K P S ಶಾಲೆಯಲ್ಲಿ ಬಹಳ ಒಳ್ಳೆ ಒಂದು ಐಡಿಯಾ ಇದು. ಏನಂತ ಹೇಳಿದ್ರೆ, ಒಂದು ಮಗುನ ಒಂದು ಶಾಲೆಗೆ ಸೇರಿಸ್ಬಿಟ್ರೆ ಹದ್ನಾಲ್ಕು ವರ್ಷ ನಾವು ತಲೆ ಕೆಡ್ಸ್ಕೊಳ್ಳೋದೇ ಬೇಡ. ಹದ್ನಾಲ್ಕು ವರ್ಷ ನಮಗೇನು ತೊಂದರೆನೇ ಇರಲ್ಲ.
ಇದ್ರ ಮೂಲ ಉದ್ದೇಶ ಬಂದು, ಈಗ ಕರ್ನಾಟಕ ರಾಜ್ಯ ಸರ್ಕಾರ K P S magnet school scheme ಅಂತ ತರ್ತಾ ಇದ್ದಾರೆ. ಈ ಸ್ಕೀಮಿನ ಪ್ರಕಾರ ಸರ್ಕಾರನೇ ಹೇಳ್ತಾ ಇರೋದೇನು ಅಂದ್ರೆ, ಕರ್ನಾಟಕದಾದ್ಯಂತ ಗ್ರಾಮ ಪಂಚಾಯತಿಗೆ ಒಂದು ಮ್ಯಾಗ್ನೆಟ್ ಸ್ಕೂಲ್ನ ತರ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತಿ ಇದೆ, ಆರು ಸಾವಿರ ಸ್ಕೂಲ್ಗಳು. ಬಟ್ ಪ್ರಶ್ನೆ ಇಷ್ಟೇ ಅಲ್ಲ, ಇವ್ರೇನ್ ಮಾಡ್ತಿದ್ದಾರೆ ಅಂದ್ರೆ, ಒಂದು ಮ್ಯಾಗ್ನೆಟ್ ಸ್ಕೂಲ್ ಬರೋದು ಅಂತ ಹೇಳಿದ್ರೆ ಸುತ್ತಮುತ್ತ ಎಂಟು ಹತ್ತು ಸ್ಕೂಲ್ಗಳು, ಸಣ್ಣ ಸಣ್ಣ ಸ್ಕೂಲ್ಗಳು ಶಾಶ್ವತವಾಗಿ ಮುಚ್ಚೋಗ್ಬಿಡುತ್ತೆ. ಅಂದ್ರೆ ಕರ್ನಾಟಕದಲ್ಲಿ ಇವತ್ತು ಮೂವತ್ತೇಳು ಸಾವಿರ ಸರ್ಕಾರಿ ಸ್ಕೂಲ್ಗಳನ್ನ ಮುಚ್ಚೋ ಅಂತ ನಿರ್ಧಾರನ ರಾಜ್ಯ ಸರ್ಕಾರ ತಗೊಂಡಿದ್ದಾರೆ. ಇದನ್ನ ಖಂಡಿಸ್ಬಿಟ್ಟು ನಾವೀ ಸಮಾವೇಶ ಮಾಡ್ತಾ ಇದೀವಿ. ಅದು ಇಡೀ ಲಿಸ್ಟು ಇಲ್ಲಿದೆ ನೋಡಿ. ಈಗ ಮೂವತ್ತೇಳು ಸಾವಿರದ ಶಾಲೆಗಳನ್ನ ಮುಚ್ಚೋ ಲಿಸ್ಟ್ ಇದು. ಸರ್ಕಾರದ ಆದೇಶ ಇಲ್ಲಿದೆ. ನಮ್ಮ ಸನ್ಮಾನ್ಯ ಶಿಕ್ಷಣ ಮಂತ್ರಿಗಳು ಇತ್ತೀಚೆಗೆ ಬೆಳಗಾಮ ಅಧಿವೇಶನದಲ್ಲಿ ಸದನದಲ್ಲಿ ಮಾತಾಡ್ತಾ ಹೇಳಿರೋದು, ಇದು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡ್ತಿಲ್ಲ, ದಾಖಲೆ ಇಟ್ಕೊಂಡು ಮಾತಾಡ್ತಾ ಇದೀವಿ. ಸನ್ಮಾನ್ಯ ಶಿಕ್ಷಣ ಸಚಿವರೇ, ಎರಡು ದಾಖಲೆಗೆ ಏನ್ ಹೇಳ್ತೀರಾ ಹೇಳಿ. ಅವ್ರು ಹೇಳ್ತಿದ್ದಾರೆ ನನ್ನ ರಕ್ತದ ಕಣ ಕಣಗಳಲ್ಲಿ ಕನ್ನಡ ಇದೆ ಅಂತ. ಬಹಳ ಸಂತೋಷ, ನಿಮ್ಮ ರಕ್ತದ ಕಣ ಕಣದಲ್ಲಿ ಕನ್ನಡ ಇದೆ. ಆದ್ರೆ ದಯವಿಟ್ಟು ಸರ್ಕಾರಿ ಸ್ಕೂಲುಗಳಲ್ಲೂ ಕನ್ನಡ ಉಳಿಸಿ, ಪ್ರೈವೇಟ್ ಸ್ಕೂಲಲ್ಲೂ ಕನ್ನಡ ಉಳಿಸಿ, ಮೊಟ್ಟ ಮೊದಲು ಸರ್ಕಾರಿ ಸ್ಕೂಲ್ಗಳನ್ನ ಉಳಿಸಿ. ತುಂಬಾ ಭಾವೋದ್ವೇಗ ವೇಷದಿಂದ ನೀವು ಭಾಷಣ ಮಾಡೋದು ಮುಖ್ಯ ಅಲ್ಲ. ಈ ಆರ್ಡರ್ ಫಸ್ಟ್ ವಾಪಸ್ ತಗೊಳ್ಳಿ. ಈ ಆರ್ಡರ್ ಏನಿದೆ ರಾಜ್ಯ ಸರ್ಕಾರ ಫಸ್ಟ್ ಈ ಆರ್ಡರ್ನ ವಾಪಸ್ ತಗೊಳ್ಳಿ. ಈ ಆರ್ಡರ್ ಹದಿನೈದನೇ ತಾರೀಕು ಅಕ್ಟೋಬರ್ ಫಿಫ್ಟೀನ್ತ್ ಆರ್ಡರ್ ವಾಪಸ್ ತಗೊಳ್ಳಿ. ಇಲ್ಲಿ ಚನ್ನಪಟ್ಟಣದ ಸ್ಕೂಲ್ಗಳು ನೂರು ಜನ ಸ್ಟೂಡೆಂಟ್ಸು, ಎಂಬತ್ತು ಜನ, ಎಪ್ಪತ್ತು ಜನ ಸ್ಟೂಡೆಂಟ್ಸ್ ಇರ್ತಕ್ಕಂಥ ಸ್ಕೂಲ್ಗಳನ್ನ ಮುಚ್ತಾ ಇದ್ದಾರೆ ಮರ್ಜರ್ ಹೆಸರಿನಲ್ಲಿ ಚನ್ನಪಟ್ಟಣದಲ್ಲಿ. ಈ ಆರ್ಡರ್ಗಳನ್ನ ವಾಪಸ್ ತಗೊಳ್ಳಿ ಫಸ್ಟ್. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದೀವಿ, ನೀವು ನಿಜವಾಗ್ಲೂ ರಾಜ್ಯ ಸರ್ಕಾರ ನೀವು ಬಡವರ ಪರವಾಗಿದ್ರೆ, ರೈತ ಕಾರ್ಮಿಕರ ಪರವಾಗಿದ್ರೆ, ನೀವು ತುಳಿತಕ್ಕೊಳಗಾದಂತಹ ಮಕ್ಕಳ ಪರವಾಗಿದ್ರೆ, ಹೆಣ್ಣು ಮಕ್ಕಳ ಪರವಾಗಿದ್ರೆ, ರಾಜ್ಯ ಸರ್ಕಾರಕ್ಕೆ ತಾಕತ್ತಿದ್ರೆ ಫಸ್ಟ್ ಸ್ಕೂಲ್ ಕ್ಲೋಸ್ ಅನ್ನು ಸ್ಟಾಪ್ ಮಾಡಿ. ನೀವು ನೀವು ಸರ್ಕಾರಿ ಸ್ಕೂಲ್ಗಳ ಬಲಪಡಿಸಿ. ಸ್ಕೂಲ್ಗಳಿಗೆ ಇವತ್ತು ನೀವು ಟೀಚರ್ಸ್, ರೆಗ್ಯುಲರ್ ಟೀಚರ್ಸ್ ಅನ್ನು ಅಪಾಯಿಂಟ್ ಮಾಡಿ, ಮೂಲಭೂತ ಫೆಸಿಲಿಟೀಸ್ ಕೊಡಿ. ಅದು ಬಿಟ್ಟು ಏನ್ ಮಾಡ್ತಾ ಇದ್ದಾರೆ? ಬಹಳ ನಾಚಿಕೆ ಪಡೋ ವಿಷಯ. ರಾಜ್ಯ ಸರ್ಕಾರ ಎರಡು ಸಾವಿರ ಕೋಟಿ ರೂಪಾಯಿ Asian Development Bank, A D B bank ಇಂದ ದುಡ್ಡು ತಗೊಂಡ್ಬಂದಿದ್ದಾರೆ. ದುಡ್ಡು ತಂದಿರೋ ಉದ್ದೇಶನೇ ಸ್ಕೂಲ್ ನೆಲಸಮ ಮಾಡೋದಕ್ಕೆ. ಈ ಮ್ಯಾಗ್ನೆಟ್ ಸ್ಕೂಲ್ ಕಾನ್ಸೆಪ್ಟ್ ಕೂಡ ಇದು ಏನು ಹೊಸದಲ್ಲ. ಇದು ಅಮೆರಿಕದಲ್ಲಿ ಐವತ್ತು ವರ್ಷದ ಹಿಂದೆ ಮ್ಯಾಗ್ನೆಟ್ ಸ್ಕೂಲ್ ಅಂತ ತಗೊಂಬಂದ್ರು, ಡಿಸ್ಟ್ರಿಕ್ಟ್ಗೆ ಒಂದು ಸ್ಕೂಲು. ಅಲ್ಲಾಗಿರೋದೇನು, ಅಮೆರಿಕದಲ್ಲಿ ಮ್ಯಾಗ್ನೆಟ್ ಸ್ಕೂಲ್ ಬಂದ ಮೇಲೆ it is a total failure. ಆಗಿರೋದೇನು ಅಂದ್ರೆ, ಮ್ಯಾಗ್ನೆಟ್ ಸ್ಕೂಲ್ಗಳು ಬಂದ ಮೇಲೆ ಆ ಡಿಸ್ಟ್ರಿಕ್ಟ್ ಒಂದು ಮ್ಯಾಗ್ನೆಟ್ ಸ್ಕೂಲ್ಗೆ ಬಡವರು, ಬಹಳ ಮುಖ್ಯವಾಗಿ ಕಪ್ಪು ಜನರು, ರೈತ ಕಾರ್ಮಿಕರ ಮಕ್ಕಳು ಯಾರು ಆ ಸ್ಕೂಲ್ಗೆ ಹೋಗಕ್ಕಾಗ್ತಾ ಇಲ್ಲ. ಯಾಕಂದ್ರೆ transportation is a very huge burden ಅಮೆರಿಕದಲ್ಲಿ. It is a failed concept. ಅದನ್ನ ಇಲ್ಲಿಗೆ ತರ್ತಾ ಇದ್ದಾರೆ. ಯಾಕಿಲ್ಲಿ ಕರ್ನಾಟಕದಲ್ಲಿ ನಿಮಗೆ ಶಿಕ್ಷಣ ತಜ್ಞ ಯಾರು ಇಲ್ವಾ? ನಿಮಗೆ ಸಲಹೆ ಕೊಡೋರು ಯಾರು ಇಲ್ವಾ? ಹೌದು, ಖಂಡಿತ ಇಲ್ಲ. ಶಿಕ್ಷಣ ತಜ್ಞರು ಯಾರು ಕೂಡ ಇಂಥ ದುರಾಲೋಚನೆ, ಅಂದ್ರೆ ಕೆಟ್ಟ ಯೋಚನೆಗಳು, ಮಿಸ್ಡೈರೆಕ್ಟ್ ಮಾಡುವಂತ ಸಲಹೆಗಳು ಯಾರು ಕೊಡೋದಿಲ್ಲ. ಅದಕ್ಕೆ ಅವರೆಲ್ಲ ಇಲ್ಲಿ ಬಂದಿದ್ದಾರೆ ಪ್ರತಿಭಟನೆ ಮಾಡೋದಕ್ಕೆ. ಇವರಿಗೆ ಅಂತ ನೀತಿಗಳು ಬೇಕು ಅಂದ್ರೂ ಕೂಡ ಅಮೆರಿಕಂದಾನೆ ತಗೋಬೇಕು. ಹಾಗಿರೋದನ್ನ ತಿಳಿದೇ ತಗೊಂಡ್ರದಲ್ಲ, ವೆರಿ ಕಾನ್ಶಿಯಸ್ಲಿ ದೇವ್ ಟೇಕನ್. ಅಮೆರಿಕದಲ್ಲಿ ಹೇಗೆ ನೈಬರ್ಹುಡ್ ಸ್ಕೂಲ್ನ ಡೆಸ್ಟ್ರಾಯ್ ಮಾಡಿದೆ, ಮ್ಯಾಗ್ನೆಟ್ ಸ್ಕೂಲ್ ಬಂದ ಮೇಲೆ neighbourhood school has been destroyed completely ಅಮೆರಿಕದಲ್ಲಿ. ಆಮೇಲೆ ಅಲ್ಲಿ ಬಡವರು, ರೈತರು, ಕಾರ್ಮಿಕರ ಮಕ್ಕಳು, ಹಾಗೇನೆ ಏನು ಕಪ್ಪು ಜನರು ಯಾರಿದ್ದಾರೆ ಅವರೆಲ್ಲರೂ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಅದೇ ಮಾಡೆಲ್ನ they want to replicate in Karnataka. Replicate ಮಾಡಿಬಿಟ್ಟು ಕರ್ನಾಟಕದಲ್ಲಿ ರೈತ ಕಾರ್ಮಿಕರ ಮಕ್ಕಳು, ದಲಿತರ ಮಕ್ಕಳು, ಶೋಷಣೆಗೊಳಗಾದಂಥ ಮಕ್ಕಳು, ಹಾಗೇನೆ ಹೆಣ್ಣು ಮಕ್ಕಳು ಎಜುಕೇಶನ್ ವಂಚಿತರಾಗಬೇಕು. This is the agenda of the government. ಇಲ್ಲಿ Congress, B J P, all governments have taken single agenda, closure of government schools. That is the agenda what is going on. ಇಡೀ ದೇಶದಲ್ಲಿರೋ ಅಜೆಂಡಾ ಏನಂತಾರೆ, ದೊಡ್ಡ ಅಭಿಯಾನ ಏನು ಅಂದ್ರೆ ಸ್ಕೂಲ್ ಮುಚ್ಚೋ ಅಭಿಯಾನ ನಡೀತಾ ಇದೆ. ಇದನ್ನ ಖಂಡಿಸಿ ವಿರೋಧಿಸ್ಬಿಟ್ಟು ಇವತ್ತೆಲ್ಲ ಶಿಕ್ಷಣ ತಜ್ಞರು ಇಲ್ಲಿ ಬಂದಿದ್ದಾರೆ. It is a protest convention we are organising. ಒಂದೇ ಒಂದು ಸರ್ಕಾರಿ ಸ್ಕೂಲ್ನು ಕೂಡ ಮುಚ್ಚಬಾರ್ದು. ಈ K P S magnet scheme ಅನ್ನ ನೀವು ವಾಪಸ್ ತಗೋಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ.